ಡೈನಾಮಿಕ್ ಪರ್ಸ್ನಾಲಿಟಿ ದುನಿಯಾ ವಿಜಯ್ ಅವರೇ, ನೋಡಿ ನಗ್ತಾರೆ, ಕರೆಕ್ಟ್ ತಾನೇ? Dynamic personality. ಆ ಮಾರುತ ಟೈಟ್ಲು ಹೇಗೆ ಬಂತು ಅಂತ ಮಂಜಣ್ಣ ಕೇಳಿದ್ರು. ನೀವು ಬರೋವರೆಗೂ ಟೈಟ್ಲೇ ಬಂದಿರಲಿಲ್ಲ ಅದು, ಅವ್ರು ನೋಡಿದ ಮೇಲೆ ಬಂತು ಅಂತ ಹೇಳಿದೆ ನಾನು. ಹಾಗೆ ಯಾಕೆ ಬಂತು ಮಾರುತ ಅಂದರೆ, ಚಂಡ ನಾವೇ ಮಾಡಿದ್ವಿ, ಮಾರುತ ನಾವೇ ಮಾಡ್ತಾಯಿದ್ದೀವಿ, ಎರಡೂ ಸೇರಿದ್ರೆ ಚಂಡ ಮಾರುತ ಆಗಲಿ, ಚಿತ್ರರಂಗಕ್ಕೆ ಒಂದು ಯಶಸ್ಸಿನ ಚಂಡಮಾರುತ ಆಗಲಿ ಅಂತ ಹೇಳಿ ಆಸೆಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ತುಂಬ ಖುಷಿಯಾಗತ್ತೆ ಈ ಥರದೊಂದು ಸಿನಿಮಾ ಮಾಡೋದಕ್ಕೆ. ಯಾಕೆಂದರೆ ಕೆ ಮಂಜು ಅವರು ಬಹಳ ವರ್ಷಗಳಿಂದ kannada ಚಿತ್ರರಂಗಕ್ಕೆ ಅವರದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಲವಾರು ಕಲಾವಿದರುಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ, ಹಿರಿಯ ಕಲಾವಿದರುಗಳ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಸಿನಿಮಾ ಮಾಡೋದ್ರ ಮುಖಾಂತರ, ಸಿನಿಮಾ ಮುಖಾಂತರ ಸಂದೇಶಗಳನ್ನು ಕೊಟ್ಟು ಚಿತ್ರಗಳನ್ನು ಮಾಡಿದ್ದಾರೆ. ಅದೇ ರೀತಿ ರಮೇಶ್ ಯಾದವ್ ಅವರು ಬಹಳಷ್ಟು, ಅಂದರೆ ಎಲ್ಲ ಕಲಾವಿದರ ಜೊತೆಲಿ ಅವರು ಕೆಲಸ ಮಾಡಿದ್ದಾರೆ, ಬಹಳಷ್ಟು ಯಶಸ್ವಿ ಚಿತ್ರಗಳನ್ನು ಮಾಡಿದ್ದಾರೆ. ಮಂಜಣ್ಣನ ಜೊತೆಯಲ್ಲಿ ನಾನು ಆಲ್ರೆಡಿ 2 ಸಿನಿಮಾ ಮಾಡಿದ್ದೀನಿ, ನನಗಿದು 3ನೇ ಸಿನಿಮಾ. ರಮೇಶ್ ಯಾದವ್ ಅವರು ನನಗೆ ಚೆನ್ನಾಗಿ ಪರಿಚಯ ಇದ್ದರೂ ಕೂಡ ಸಿನಿಮಾ ಮಾಡೋಕ್ಕಾಗಿರಲಿಲ್ಲ. ಆದರೆ ಅವರು ನನ್ನ ಅಭಿಮಾನಿ. ನನ್ನ ಯಾವುದೇ ಚಿತ್ರ ಬಿಡುಗಡೆ ಆದರೂ ಕೂಡ ಮೊದಲನೇ ದಿನ ಮೊದಲ ಪ್ರದರ್ಶನ ನೋಡಿ ನನಗೆ ಮಧ್ಯಾಹ್ನ 1:30ಗೆ ರಿವ್ಯೂ ಕೊಡ್ತಾಯಿದ್ರು. ಅಂದರೆ ಪರ್ಫೆಕ್ಟಾಗಿ ಚೆನ್ನಾಗಿದ್ರು ಹೇಳ್ತಿದ್ರು, ಚೆನ್ನಾಗಿಲ್ಲ ಅಂದರೂ ಹೇಳ್ತಿದ್ರು. ನಮ್ಗೆ ಅವಾಗೆಲ್ಲ ರಿವ್ಯೂ ಬರ್ತಾಯಿದ್ದಿದ್ದು ಭಾನುವಾರ, ಪೇಪರ್ಗಳಲ್ಲಿ ನೋಡ್ತಿದ್ವಿ ರಿವ್ಯೂ ನಾವು, ಅವರು ಮಧ್ಯಾಹ್ನನೇ ಕೊಟ್ಬಿಡೋರು. ಅಂಥ ಒಳ್ಳೆ ನನ್ನ ಫಾಲೋಯರ್ ಮತ್ತು ಅಭಿಮಾನಿ. ಈ ಎರಡು ದಿಗ್ಗಜರು ಸೇರಿ ಒಂದು ಸಂಸ್ಥೆನ, ಹೊಸ ಸಂಸ್ಥೆನ ನಿರ್ಮಾಣ ಮಾಡಿ ಈಶಾ ಪ್ರೊಡಕ್ಷನ್ಸಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ನಿರ್ಧಾರ ಮಾಡಿ ನನ್ನನ್ನು ಆಯ್ಕೆ ಮಾಡ್ಕೋತಾರೆ ಮೊದಲು ಅವರು. ಅದೇ ಆಶ್ಚರ್ಯ ನನಗೆ. ಖುಷಿ ಆಯಿತು ನೀವು ಈ ಸಿನಿಮಾ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಬಟ್ ಒಳ್ಳೆ ವಸ್ತು ತೊಗೊಂಡಿದ್ದೀವಿ, ಭಾಳ ಒಳ್ಳೆ ವಸ್ತು. ವಸ್ತು ಬಗ್ಗೆ ಆಮೇಲೆ ಹೇಳ್ತೀನಿ. ಶ್ರೇಯಸ್ ಬೃಂದ, ಬೃಂದ ಹೌದು, ಅದು ಉಚ್ಚಾರಣೆಯಲ್ಲಿ ಒಂದೊಂದು ಸಲ ಹಾಗೆ ಬರುತ್ತೆ. ಅವರು ಒಂದು ಸಲ ಫೋನ್, ಸರ್ ನನ್ನ ಹೆಸರು BRINDA ಆಯ್ತಮ್ಮ, ಬ ಬ್ರೂ ಬಾ ಬೂ ರಾವತ್ತು ಅಲ್ಲ ಸರ್, ಬಾ ಒಟಸುಳ್ಳಿ ಅಂತ ಆಯ್ತಮ್ಮ, ಅವ್ರು ನನಗೆ ಹೇಳ್ಕೊಟ್ರು. ಒಳ್ಳೆಯದು, ಕನ್ನಡದ ಜ್ಞಾನ, ಅಕ್ಷರದ ಜ್ಞಾನ ಎಲ್ರಿಗೂ ಇರೋದ್ರು ಭಾಳ ಒಳ್ಳೆಯದು ಅದು. ಇದೊಂದು ಭಿನ್ನವಾದ ಚಿತ್ರ. ಈ ಚಿತ್ರದಲ್ಲಿ ನಾವು ಏನು ಹೇಳ್ತೀವಿ ಅನ್ನೋದು ಭಾಳ ದೊಡ್ಡ ದೊಡ್ಡ ಮಾತು ಹೇಳೋದಕ್ಕಿಂತಲೂ ಸರಳವಾಗಿ ಒಂದು ಮಾತು ಹೇಳ್ತೀನಿ. ಪೋಷಕರೇ, ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರ ಇರಲಿ, ಅವರ ಚಲನವಲನಗಳ ಬಗ್ಗೆ ನಿಗಾ ಇರಲಿ, ಅವರ ಕೈಯಲ್ಲಿರ್ತಕ್ಕಂಥ ಮೊಬೈಲ್ ಚಟುವಟಿಕೆಗಳ ಬಗ್ಗೆ ನಿಮಗೆ ತಿಳಿದಿರಲಿ. ನೀವೆಷ್ಟೇ ಬ್ಯುಸಿಯಾಗಿದ್ದರೂ ವಾರಕ್ಕೊಮ್ಮೆ ಆದರೂ ಸಮಯ ಬಿಡುವು ಮಾಡಿಕೊಂಡು ಅವರ ಜೊತೆಯಲ್ಲಿ ಕಾಲ ಕಳೆಯಿರಿ.
ಅವರ ಮನಸ್ಸಿನ ಆಸೆಗಳು, ಬಯಕೆಗಳು ಎಲ್ಲವನ್ನು ಹಂಚಿಕೊಳ್ಳಿ. ಯಾಕೆಂದರೆ ಮಕ್ಕಳು ನಿಮ್ಮ ಸ್ವತ್ತು, ಅದೇ ಮಕ್ಕಳು ಈ ದೇಶಕ್ಕೆ ಸಂಪತ್ತು. ಇದೇ ಈ ಚಿತ್ರದ 4 ಸಾಲುಗಳು. ಇದನ್ನು ಕೇಳುವಾಗ ಯಾವುದೋ ಒಂದು ಕವಿತೆ ಅಥವಾ ಇನ್ಯಾವುದೋ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾ ಇದ್ದೀವಿ ಅಂತ ಅನ್ಕೋಬೋದು. ಆದರೆ ಬಹಳ ಗಂಭೀರವಾದಂಥ ಒಂದು ವಿಚಾರ, ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ ಒಂದು ಭಯಾನಕವಾದ ವಿಚಾರವನ್ನು ನಾವು ನೋಡೇ ಇರಲ್ಲ, ಅದನ್ನು ತೋರಿಸುವಂಥ ಒಂದು ಪ್ರಯತ್ನ ಈ ಚಿತ್ರದಲ್ಲಿ ನಾವು ಮಾಡಿದ್ದೀವಿ. ಬಹಳ ಗಂಭೀರವಾದಂಥ ವಿಚಾರ.